ಮಾಗಡಿ ತಾಲೂಕು ಸೋಲೂರಿನ ಆರ್ಯಈಡಿಗ ಮಹಾಸಂಸ್ಥಾನ ಮಠದಲ್ಲಿ ಭಾನುವಾರ ಗುರುಪೌರ್ಣಿಮೆಯ ದಿನದ ಅಂಗವಾಗಿ ಆರ್ಯಈಡಿಗ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಶ್ರೀ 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 ವಿಖ್ಯಾತಾನಂದ ಸ್ವಾಮೀಜಿಯವರಿಗೆ ಗುರುವಂದನಾ ಕಾರ್ಯಕ್ರಮ ಹಾಗೂ ಮಕ್ಕಳಿಗೆ ಅಕ್ಷರಾಭ್ಯಾಸ ಕಾರ್ಯಕ್ರಮವು ಅದ್ದೂರಿಯಾಗಿ ನಡೆಯಿತು. ಗುರುಪೌರ್ಣಿಮೆಯ ಅಂಗವಾಗಿ ಆರ್ಯಈಡಿಗ ಮಹಾಸಂಸ್ಥಾನ ಮಠದಲ್ಲಿರುವ ಶ್ರೀ ರೇಣುಕಾ ಯಲ್ಲಮ್ಮ ದೇವಿಗೆ ವಿಶೇಷವಾಗಿ ಹೂವಿನ ಅಲಂಕಾರವನ್ನು ಮಾಡಲಾಗಿತ್ತು.
ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಪರಿಪರಿ ಶಾಸ್ತ್ರವನೋದಿದರೇನು ವ್ಯರ್ಥವಾಯಿತು ಭಕುತಿ. ಪರಿಪರಿ ಶಾಸ್ತ್ರವನೋದಿದರೇನು ವ್ಯರ್ಥವಾಯಿತು ಭಕುತಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಆರು ಶಾಸ್ತ್ರವನೋದಿದರೇನು, ನೂರಾರು ಪುರಾಣವ ಮುಗಿಸಿದರೇನು. ಆರು ಶಾಸ್ತ್ರವನೋದಿದರೇನು, ನೂರಾರು ಪುರಾಣವ ಮುಗಿಸಿದರೇನು. ಸಾಧು ಸಜ್ಜನರ ಸಂಘವ ಮಾಡದೆ ಧೀರನೆಂದು ತಾ ತಿರುಗಿದರೇನು. ಸಾಧು ಜನರ ಸಂಘವ ಮಾಡದೆ ಧೀರನೆಂದು ತಾ ತಿರುಗಿದರೇನು, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ.
ಭಾರತೀಯ ಸಂಸ್ಕೃತಿ ಎಂಬುದು ಅತ್ಯಂತ ವಿಶಿಷ್ಟ ವಿಭಿನ್ನ ರೀತಿಯ ಸಂಸ್ಕೃತಿ. ಅದೊಂದು ವಿಶೇಷ ಅಂದರೆ ಭಾರ ಋಷಿ ಪರಂಪರೆ, ಗುರು ಪರಂಪರೆ ಅಂತ ಹೇಳ್ಬೋದು. ಅನೇಕ ಋಷಿ ಮುನಿಗಳ ತ್ಯಾಗದ ಫಲ ಈ ದೇಶದ ಸಂಸ್ಕೃತಿ. ಆ ಅವರು ಅರ್ಪ್ ತನ್ನ ತಪಶಕ್ತಿಯನ್ನು ಧಾರೆ ಎರೆದಂಥ ಒಂದು ಮಹಾನ್ ಶಕ್ತಿ ಭಾರತೀಯ ಪರಂಪರೆ. ಆ ಪರಂಪರೆಯನ್ನು ನೆನಪಿಸುವ, ಅದನ್ನು ಗೌರವಿಸುವ, ಪೂಜಿಸುವ ಒಂದು ಪರಂ ಇದೇ ಗುರುಪೌರ್ಣಮಿ. ಆ ಗುರುಪೌರ್ಣಮಿ ವ್ಯಾಸ ಜಯಂತಿಯಿಂದ ಏನು ನಾವೇನು ಸಂಕಲ್ಪ ಮಾಡಿದ್ದೇವೆ, ಅದು ಇವತ್ತು ನಮ್ಮ ಸೋಲೂರು ಮಠದಲ್ಲಿಯೂ ಗುರುಪೌರ್ಣಮಿಯನ್ನು ಇವತ್ತು ಆಚರಿಸಿದೆವು. ಬೆಳಿಗ್ಗೆ ಗುರು ಗುರುಪೂಜೆ, ರೇಣುಕಾಂಬ ದೇವಿಗೆ ಅಭಿಷೇಕ ಪೂಜೆ, ಭಕ್ತಾದಿಗಳಿಂದ ಕುಲಗುರುಗಳಿಗೆ ಪಾದಪೂಜೆ, ವಿಶಿಷ್ಟ ವ್ಯಕ್ತಿಗಳಿಂದ ಆಶುಭಾಷಣಗಳು ಹಾಗೂ ಗುರುವಿನ ಆಶೀರ್ವಚನ ಎಲ್ಲ ಒಟ್ಟಾರೆಯಾಗಿ ವಿಜೃಂಭಣೆಯಿಂದ ಭಕ್ತಿ ಪೂರ್ವಕವಾಗಿ ಒಳ್ಳೆಯ ರೀತಿಯಿಂದ ನಡೆಯಿತು. ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ಈಡಿನ ಈ ನಾಡಿನ ಎಲ್ಲರಿಗೂ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ. ಮುಂದೆಯೂ ಈ ಕ್ಷೇತ್ರದ ಮೇಲೆ ಭಕ್ತಿ ಶ್ರದ್ಧೆ ಇಟ್ಟು ಬಂದು ದೇವಿಯ ಪ್ರಸಾದವನ್ನು ಸ್ವೀಕರಿಸಿ ಕೃಪೆಗೆ ಪಾತ್ರರಾಗಬೇಕು ಅಂತ ಈ ಮೂಲಕ ವಿನಂತಿ.
ಶ್ರೀ ಗುರುಭ್ಯೋ ನಮಃ. ಓಂ ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಅಯಗ್ರೀವಮುಪಾಸ್ಮಯೇ. ಶ್ರೀ ಶ್ರೀ ವಾನಮಾಮಲೈ ಕಲಿಯನ್ ರಾಮಾನುಜ ತಿರುವಡಿಗಳೇ ಶರಣಂ. ಶ್ರೀ ಶ್ರೀ ನಾರಾಯಣ ಗುರು ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ಶ್ರೀ ಶ್ರೀ ವಿಖ್ಯಾತಾನಂದ ಮಹಾಸ್ವಾಮೀಜಿಗಳಿಗೆ ನಮಸ್ಕರಿಸುತ್ತಾ, ಈ ದಿನ ಬಹಳ ವಿಶೇಷ. ಏನಪ್ಪ ಅಂದರೆ, ಜೀವನದಲ್ಲಿ ಅರಿವು ಮೂಡಿಸ್ತಕ್ಕಂಥ ದಿನ. ಅರಿವು ಅಂದರೆ ಮಾರ್ಗ, ಸನ್ಮಾರ್ಗವನ್ನು ತೋರಿಸ್ತಕ್ಕಂಥ ದಿನ ಈ ಒಂದು ಗುರುಪೌರ್ಣಿಮೆ, ವ್ಯಾಸ ಪೌರ್ಣಿಮೆ ಅಂತ ಹೇಳ್ತಾರೆ. ಏನಪ್ಪ ಅಂದರೆ, ಯಾರೇ ಒಬ್ಬ ಮನುಷ್ಯ ಅಣುರೇಣು ತೃಣಕಾಷ್ಟವು ತನ್ನ ಗುರಿಯನ್ನು ಮುಟ್ಟಬೇಕಾದ್ರೆ ಗುರುವಿನ ಪಾತ್ರ ಬಹಳ ದೊಡ್ಡದು. ಅನ್ನದಾನ ಮಾಡಿದ್ರೆ ಆ ಕ್ಷಣಕ್ಕೆ ಮಾತ್ರ ತೃಪ್ತಿ ಆಗ್ತದೆ. ವಿದ್ಯಾದಾನ ತಮ್ಮ ಜೀವನದ ಕೊನೆಯ ಹಂತದವರೆಗೂ ಆ ಜ್ಞಾನ ಅವ್ರ ಜೊತೆನೇ ಇರುತ್ತೆ. ಅಂತಹ ಶ್ರೇಷ್ಠವಾದ ವಿಚಾರವಂತಿಕೆಯನ್ನು ಹೇಳ್ತಕ್ಕಂಥ ದಿನ ಈ ಗುರುಪೌರ್ಣಿಮೆ. ಇಂತಹ ಗುರುಪೌರ್ಣಿಮೆಯನ್ನು ನಮ್ಮ ಮಠದಲ್ಲಿ ಪ್ರಾತಃ ಕಾಲದಲ್ಲಿ ರೇಣುಕಾ ಯಲ್ಲಮ್ಮದೇವಿಯವರಿಗೆ ಆರಾಧನೆ ಮಾಡುತ್ತಾ, ಫಲಪಂಚಾಮೃತ ಅಭಿಷೇಕಗಳನ್ನು ಮಾಡುತ್ತಾ, ಶ್ರೀ ಶ್ರೀ ವಿಖ್ಯಾತಾನಂದ ಮಹಾಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಗುರುಗಳ ಆರಾಧನೆ ಮಾಡಿ ಅವರ ಪೂರ್ಣಕುಂಭ ಸ್ವಾಗತ ಸಮೇತ ಮಠದಲ್ಲಿ ಅವರಿಗೆ ಪಾದಪೂಜೆಯನ್ನು ಮಾಡುತ್ತಾ, ಎಲ್ಲ ಆರ್ಯ ಈಡಿಗ ಮಹಾಸಂಸ್ಥಾನದ ಸಮಸ್ತ ಭಕ್ತರು ಈ ಒಂದು ಕಾರ್ಯದಲ್ಲಿ ಬ ಪಾಲ್ಗೊಂಡು ಗುರುಗಳ ಹಾಗೂ ದೇವಿಯ ಆಶೀರ್ವಾದವನ್ನು ಪಡೆದುಕೊಂಡು ತಮ್ಮ ಜೀವನದ ಏಳಿಗೆಯನ್ನು, ಮಾರ್ಗವನ್ನು ಅವರಿಂದ ತಿಳಿದುಕೊಂಡು ಹೋಗ್ತಾ ಇದ್ದಾರೆ. ಎಲ್ಲರಿಗೂ ಆ ಗುರುವಿನ ಆಶೀರ್ವಾದ ಸಿಗಲಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರವನ್ನು ವ್ಯಕ್ತಪಡಿಸ್ತಾ ಇದ್ದೀನಿ. ಜೈ ಶ್ರೀಮನ್ನಾರಾಯಣ.